ಎಲ್ಲರಿಗೂ ನಮಸ್ಕಾರ. ಡಿ ವಿ ಜಿಯವರ ಮಂಕುತಿಮ್ಮನ ಕಗ್ಗದ ವಾಚನ. ಕಗ್ಗ ಐನೂರ ಇಪ್ಪತ್ತ್ಮೂರು, ಪಂಜುಗಳು. ವೇದಗಳು ಶಾಸ್ತ್ರಗಳು ಲೋಕನೀತಿಗಳೆಲ್ಲ, ವೇದಗಳು ಶಾಸ್ತ್ರಗಳು ಲೋಕನೀತಿಗಳೆಲ್ಲ ಹಾದಿ ತೋರಲು ನಿಶೆಯೊಳುರಿವ ಪಂಜುಗಳು, ಹಾದಿ ತೋರಲು ನಿಶೆಯೊಳುರಿವ ಪಂಜುಗಳು. ಸೌಧವೇರಿದವಂಗೆ ನಭವ ಸೇರಿದವಂಗೆ, ಸೌಧವೇರಿದವಂಗೆ ನಭವ ಸೇರಿದವಂಗೆ, ಬೀದಿ ಬೆಳಕೆಂದೇನೋ ಮಂಕುತಿಮ್ಮ, ಬೀದಿ ಬೆಳಕೆಂದೇನೋ ಮಂಕುತಿಮ್ಮ. ಈ ಕಗ್ಗದ ಭಾವಾರ್ಥ ಇಂತಿದೆ. ಈ ಕಗ್ಗದಲ್ಲಿ ಡಿ ವಿ ಜಿಯವರು ವೇದ ಶಾಸ್ತ್ರ ಲೋಕನೀತಿಗಳು ಕತ್ತಲಲ್ಲಿ ದಾರಿ ತೋರುವ ಪಂಜುಗಳಂತಿವೆ. ಆದುದರಿಂದ ನಮಗೆ ಬೇಕು. ಆದರೆ ಎತ್ತರದ ಉಪ್ಪರಿಗೆ ಏರಿದವಗೆ, ಗುರಿ ಮುಟ್ಟಿದವನಿಗೆ ಈ ಬೀದಿ ಬೆಳಕಿನ ಅಗತ್ಯವಿಲ್ಲ. ಅಂದರೆ ಎಷ್ಟೋ ಜನರಿಗೆ ಈ ವೇದ ಶಾಸ್ತ್ರ ಲೋಕನೀತಿಗಳು ಒಂದು ರೀತಿಯ ನೀತಿ ಪಾಠವನ್ನು ಹೇಳಿಕೊಡುತ್ತವೆ. ಆದರೆ ಈಗಾಗಲೇ ತುಂಬ ಎತ್ತರದ ಸ್ಥಾನದಲ್ಲಿರುವವನಿಗೆ ಅಥವಾ ಗುರಿ ಮುಟ್ಟಿದವನಿಗೆ ಈ ಬೀದಿ ದೀಪದ ಬೆಳಕಿನ, ಅಂದರೆ ಈ ಬೀದಿ ದೀಪ ಅಂದರೆ ಈ ವೇದ ಶಾಸ್ತ್ರಗಳು ಅವನಿಗೆ ಬೀದಿ ದೀಪಕ್ಕೆ ಸಮಾನ, ಇದರ ಬೆಳಕಿನ ಅಗತ್ಯವಿಲ್ಲ ಎಂದು ಡಿ ವಿ ಜಿಯವರು ಈ ಕಗ್ಗದಲ್ಲಿ ವಿವರಿಸಿದ್ದಾರೆ. ಧನ್ಯವಾದಗಳು.